ವಿಶ್ವ ಸ್ತನ್ಯ ಸಪ್ತಾಹ ಪೋಷಣ ಅಭಿಯಾನದ ಕಾರ್ಯಕ್ರಮದ ಅಡಿಯಲ್ಲಿ ಎದೆಹಾಲಿನ ಮಹತ್ವ ಕಾರ್ಯಕ್ರಮ ಕುಮಟಾ ತಾಲೂಕಿನ ಸೊಪ್ಪಿನ ಹೊಸಳ್ಳಿ ಪಂಚಾಯತ್ ವ್ಯಾಪ್ತಿಯ ಬಂಗಣೆಯ ಅಂಗನವಾಡಿ ಕೇಂದ್ರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಈಶ್ವರ್ ಮರಾಠಿ, ಊರ ಹಿರಿಯರು ಶೇಷ್ ಮರಾಠಿ, ಗಣಪತಿ ಮರಾಠಿ, ಅಂಗನವಾಡಿ ಮೇಲ್ವಿಚಾರಕಿ ಶ್ರೀಮತಿ ಇಂದಿರಾ ಹರಿಕಾಂತ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘ ಉತ್ತರ ಕನ್ನಡ ಸಂಸ್ಥಾಪಕ ಅಧ್ಯಕ್ಷರು, ಕನ್ನಡ ಸಂಘ ತಾಲೂಕಾ ಉಪಾಧ್ಯಕ್ಷರು ಉದಯ್ ಭಟ್ ಅವರು ಮಾತನಾಡಿ, ಎದೆಹಾಲು ಅಮೃತಕ್ಕೆ ಸಮಾನ. ಈಗಿನ ತಾಯಂದಿರು ಎದೆಹಾಲನ್ನು ಅವಶ್ಯಕವಾಗಿ ಕುಡಿಸಬೇಕು. ಅದರಿಂದ ಅವರ ಅಂದ ಹೆಚ್ಚುವುದೇ ಹೊರತು ಗ್ಲಾಮರಿಗೆ ಏನು ತೊಂದರೆ ಆಗುವುದಿಲ್ಲ ಎಂದರು. ಪ್ರಾರ್ಥನೆಯನ್ನ ಅಂಗನವಾಡಿ ಕಾರ್ಯಕರ್ತೆಯಾದ ಅಶ್ವಿನಿ ಭಟ್ ಅವರು ಹಾಡಿದರು. ವಂದನಾರ್ಪಣೆಯನ್ನ ಲೀಲಾವತಿ ನಾಯ್ಕ್ ಅವರು ಮಾಡಿದರು. ಅಂಗನವಾಡಿ ಕಾರ್ಯಕರ್ತರಾದ ಶ್ರೀಮತಿ ರತ್ನಾ ನಾಯ್ಕ್, ಶ್ರೀಮತಿ ಶಾಂತಿಗೌಡ, ಸವಿತಾ ನಾಯ್ಕ್, ರೇವತಿ ನಾಯ್ಕ್, ಕಲಾವತಿ ಮರಾಠಿ, ಆಶಾ ಕಾರ್ಯಕರ್ತೆಯರಾದ ವಿಜಯ್ ನಾಯ್ಕ್, ಸಿಎಚ್ಒ ಲಕ್ಷ್ಮೀ ನಾಯ್ಕ್, ಬಾಲವಿಕಾಸ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಯಶೋಧ ಮರಾಠಿ, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯಾದಂಥ ಶ್ರೀಮತಿ ಪುಷ್ಪಾ ಪಟ್ಗಾರ್, ಶ್ರೀಮತಿ ಭಾರತಿ ಆಚಾರಿ, ದಯಾ ನಾಯ್ಕ್ ಮತ್ತಿತರರು, ಊರ ಹಿರಿಯರು, ಗಣ್ಯರು, ಮಕ್ಕಳ ಪಾಲಕರು ಉಪಸ್ಥಿತರಿದ್ದರು.